ಅಜ್ಜಿ, ಮಗು ಹುಟ್ಟಿ ಬೆಳೆಯೋ ಗಂಟನುವೆ ಶಾಸ್ತ್ರ ಇರ್ತದೆ ಅಂದ್ರಲ್ಲ, ಹಂಗೆ ಈ ಸೀಮಂತಕ್ಕೂ ಶಾಸ್ತ್ರ ಏನಾದ್ರೂ ಇರ್ತದೆ?
ಮತ್ತೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ರೀತಿ ರಿವಾಜು ಅನ್ನೋದು ಇರುತ್ತೆ. ಅದರಲ್ಲೂ ಸೀಮಂತ ಕಾರ್ಯಕ್ರಮ ಅಂದ್ರೆ ಅದಕ್ಕೆ ವಿಶೇಷವಾದ ಮಹತ್ವನೇ ಇರುತ್ತೆ.
ಅಮ್ಮೇ ಅಮ್ಮೇ, ಬಾ, ನೀನ್ ಇಲ್ಲಿದ್ಯಾ ನಮ್ಮೇ? ನೀನ್ ಹುಡಿಕೊಂಡು ರೂಮ್ ಗಂಟ ಹೋಗ್ ಬಂದೆ ಕಣಮ್ಮೆ.
ಗೌಡ್ರೆ, ಊಟಕ್ಕೆಲ್ಲ ಸಿದ್ಧ ಮಾಡ್ತಾ ಇದ್ದೆ, ಕುಂತ್ಕೊಳ್ಳಿ, ನಿಮ್ಗೂ ಆಯ್ಕೊಡ್ತೀನಿ. ಅದ್ ಸರಿ ಗೌಡ್ರೆ, ನೀವು ಪ್ರಚಾರಕ್ಕೆ ಹೋಗಿದ್ರಲ್ಲ, ಅದೆಲ್ಲ ಸಂದಾಗ್ ನಡೀತೆ?
ಏಟ್ ಮಾತಾಡ್ತೀಯಮ್ಮಿ? ಪ್ರಚಾರನ ಬೋಸ್ ಅಂದಾಗಾಯ್ತು.
ಇದ್ಯಾಕ್ ಗೌಡ್ರೆ ಗಂಟ್ಲು ಕಟ್ಕೊಂಡಿರೋ ತರ ಅದೇ?
ಅದೇನಿಲ್ಲ ಕಣಮ್ಮೆ, ಹೊಸಿ ಪ್ರಸಾರದಾಗೆ ಕೂಗಿ ಕೂಗಿ ಹಿಂಗ ಆಗ್ಬಿಟ್ಟದೆ ನೋಡು.
ಹೊಸಿ ಇರಿ, ಹೋಗಿ ಬಿಸ್ನೀರ್ ಕಾಯಿಸ್ಕೊಂಡ್ ತಗೊಂಬರ್ತೀನಿ, ಕುಡೀರಿ, ಎಲ್ಲ ಸರಿ ಹೋಯ್ತದೆ.
ಏ ಬೇಡ ಕಣಮ್ಮಿ, ಬರ್ಬೇಕಾದ್ರೆ ನಾನು ನಿಮ್ಮಪ್ಪ ಒಂದ್ ಕಾಪಿ ಕುಡಿದ್ವಿ, ಎಲ್ಲ ಸರಿ ಹೋಯ್ತದೆ ಬಿಡು.
ಏನು, ನಮ್ಮ ಅಪ್ಪ ಸಿಕ್ಕಿದ್ರೆ? ಅವ್ರೆಲ್ ಬಂದಿದ್ರು?
ಸಿಕ್ಕಿದ್ರ ಅಂತ ಕೇಳ್ತಿಯಲ್ಲಮ್ಮಿ, ನಮ್ ಬೀಗ್ರು ಎಲೆಕ್ಷನ್ ನಿಂತವ್ರೆ, ನಾನೇ ಮುಂದ್ ನಿಂತ್ಕೊಂಡ್ ಪ್ರಚಾರ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಅಪ್ಪಂದೇ ಒಂದ್ ಕೈ ಮೇಲ್ಗೈ ಎಲ್ಲಾ ಕಡೆ ಪಾಪ ಅವರೇ ಮಾತಾಡಿರೋದು.
ಹೌದೇ?
ಹ್ಞೂ ಕಣಮ್ಮಿ. ಅಮ್ಮಿ, ಫೋನ್ ಯಾಕೆ ಮಾಡಿದ್ದಮ್ಮಿ? ಮತ್ತೆ ಏನಾದ್ರೂ ಮಳೇಲಿ ನೆನಿಬೇಕು ಅಂತ ಅನಿಸ್ತೆ?
ಅಯ್ಯೋ ಗೌಡ್ರೆ, ಸದಾಶಿವನಿಗೆ ಅದೇ ದಾನ ಅನ್ನಂಗೆ ಏನಿದು? ಎಲ್ಲಿದೀವಿ ಅಂತ ಗೊತ್ತಾಗಕ್ಕಿಲ್ವೇ? ಯಾರಾದ್ರೂ ಬಂದ್ರೆ ಏನ್ ಗತಿ?
ಆ ಮತ್ತಿನ್ಯಾಕಮ್ಮಿ ಫೋನ್ ಮಾಡ್ದೆ?
ಅದು ರಾತ್ರಿ ನಮ್ಮಿಬ್ರಿಗೂ ಶಾಸ್ತ್ರ ಆಯ್ತು ಅಂತ ಎಲ್ಲರಿಗೂ ಗೊತ್ತಾಗೋಗದೆ.
ಏನ್ ಹೇಳ್ತಾ ಇದ್ಯಮ್ಮಿ? ಎಲ್ಲರಿಗೂ ಈ ವಿಷಯ ಹೆಂಗಮ್ಮಿ ಗೊತ್ತಾಯ್ತು?
ನಾನೇ ಹೇಳಿದ್ದು.
ಇವನ್ ಹೇಳ್ದ? ಅಲ್ಲ ಕಣಮ್ಮಿ, ಅವತ್ತನೇ ಆಗದೆ ಅಂತ ಎಲ್ಲಾರ್ ತವನು ಹೇಳಿದ್ದೆ ತಾನೆ.
ಗೌಡ್ರೆ, ದೊಡ್ಡೋರು ಅದನ್ನೆಲ್ಲ ಮುಖ ನೋಡಿನೇ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ನಾವ್ ಹೇಳಿದ್ದು ಅವ್ರು ನಂಬ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೀರಾ? ಇವತ್ತು ಒತ್ತಾರೆ ಸ್ನಾನ ಮಾಡ್ಕೊಂಡು ಕಾಪಿ ಕಾಯಿಸ್ಬೇಕಾರೆ ಅತ್ತೆ ಬಂದ್ರು, ನನ್ ಮುಖ ನೋಡ್ಬಿಟ್ಟು ಹೀಟಾಯ್ತು ಗೌಡ್ರೆ.
ಹಂಗಾದ್ರೆ ಮುಖ ನೋಡಿ ಶಾಸ್ತ್ರ ಆಗದೆ ಇಲ್ಲ ಅಂತ ಹೇಳೋಕಲೆ ಇವ್ರಿಗೂ ಗೊತ್ತದೆ ಅಂತಾಯ್ತು.
ಹೌದು ಗೌಡ್ರೆ. ಗೌಡ್ರೆ, ಆಮೇಲೆ ಅವ್ವ ಫೋನ್ ಮಾಡಿ ನೀವಿಬ್ರು ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಿಮ್ಗೆ ಫೋನ್ ಮಾಡಿದ್ದು.
ಕುಡಿಗ ಈಗ ಯಾಕಂತೆ?
ಅದು ನಿಮ್ಮಿಬ್ರು ಜೀವನ ಶುರು ಆಗದಲ್ವೇ?
ಇನ್ಮ್ಯಾಕೆ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಬರಕ್ಕಂತೆ.
ಅಮ್ಮೇ ಈಸ್ಯ ಅಲ್ಲಿಗೆ ಅಲ್ಲಿ ಗಂಟ ಮುಟ್ಟದೆ ನಮ್ಮಿ.
ಹೌದು, ನಮ್ಮ ಅಪ್ಪನ ಅಳಿಮಯ್ಯ.
ಅಲ್ಲ ಕಣಮ್ಮಿ, ಇದನ್ನ ಡಂಗೂರ ಸಾರಿ ಹೇಳೋ ಅಂತ ವಿಷಯನ ನಮ್ಮಿ?
ಏ ಗೌಡ್ರೆ, ಇದ್ನ ನಾನ್ ಹೇಳಿದ್ದಲ್ಲ, ಅತ್ತೆ ಅವಂಗ್ ಫೋನ್ ಮಾಡಿ ಹೇಳಿದ್ದಂತೆ.
ಆ ಹಂಗಾದ್ರೆ ಇವತ್ ನಮ್ ವಿಚಾರ ಎಲ್ಲಾ ಕಡೆ ಹರಿದಾಡಿರುತ್ತೆ. ಅಪ್ಪ ಭಗವಂತ, ನನ್ ಮುದ್ದಾದ ಎಂಡ್ರು ಮಾಡ್ರೋ ಎಡ್ವರ್ಡ್ಗೆ ಹೊಸಿ ನೀನೇ ನೋಡ್ಕೊಳಪ್ಪ.
ಅತ್ತೆ, ಅಡ್ಗೆ ಮನೆ ತಿಂಗ್ಳಿದ್ದು ದಿನಸಿ ಐಟಮ್ ಎಲ್ಲ ಬಂದದೆ.
ಆಯ್ತವ, ಸರಿ.
ಅಮ್ಮಮ್ಮ ಏನು ಆರಾಮಾಗಿ ಕೂತ್ಕೊಂಡ್ಬಿಟ್ಟೆ?
ಅಯ್ಯ, ಕೂತ್ಗಳದೆ ನಾನು ಇನ್ನೇನ್ಲ ಮಾಡ್ಬೇಕಾಗಿತ್ತು? ನನ್ ಸುದ್ದಿ ಬಿಡು. ಪ್ರಚಾರ ಎಲ್ಲ ಹೆಂಗ್ ನಡೀತಾ ಇದ್ದದ್ದು?
ಅದನ್ನೇನ್ ಕೇಳ್ತೀಯ ಅಮ್ಮಮ್ಮ, ಹೋಗಿತ್ತವ ಅಂತೂ ಜನ ನೋ ಜನ ಭರ್ಜರಿಯಾಗಿ ನಡೀತೈತೆ ಅನ್ಕೋ.
ಹೆಂಗೋ ದೇವ್ರ ದಯದಿಂದ ಒಳ್ಳೇದಾದ್ರೆ ಸಾಕು. ಅದ್ ಸರಿ, ನೀವೆಲ್ಲೋ ಹೋಯ್ತಾ ಇರಂಗದೆ.
ಇಲ್ಲೇ ಯಾ ಗುಡಿಗೋಗಿ ಪೂಜೆ ಮಾಡಿಸ್ಕೊಂಡ್ ಬರುವ ಅಂತ.
ಇದೇನಪ್ಪಾ ಇದ್ದಕ್ಕಿದ್ದಂಗೆ ಗುಡಿ ಜ್ಞಾನ ಬಂದ್ಬಿಟ್ಟದೆ?
ಏನೋ ಹೋಗ್ಬೇಕು ಅಂತ ಅನಿಸ್ತು, ಅದಕ್ಕೆ ಹೋಯ್ತಾ ಇದೀವಿ. ಈಗೇನ್ ಬೇಡ ಅಂತ ಹೇಳು, ಇಬ್ರು ಹೋಗಕ್ಕಿಲ್ಲ.
ನಾನ್ ಯಾಕ್ಲೆ ಗುಡಿಗೆ ಹೋಗೋದ್ ಬೇಡ ಅಂತ ಅನ್ಲಿ? ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ.
ಸರಿ ಬರಮೆ.
ಭದ್ರಾ, ಓಸಿ ಹಂಗೆ ನಿಂತ್ಕ.
ಯಾಕಮ್ಮಮ್ಮ ಏನಾಯ್ತು?
ಅಯ್ಯೋ ಹೇಳ್ತೀನಿ ಇಲ್ಲ. ಈಶ್ವರಿ, ಏ ಈಶ್ವರಿ.
ಹೇಳಿ ಅತ್ತೆ.
ಆ ನಿನ್ ಮಗನು ಸೊಸೆನು ಬೊರಕಿ ಹೇಳು. ಭದ್ರಾನು ಇದ್ಯಾನು ಗುಡಿಗೆ ಹೋಗ್ ಬತ್ತವ್ರೆ, ಅವ್ರ ಜೊತೆಗೆ ಇವ್ರು ಇಬ್ರು ಹೋಗ್ಬಿಟ್ಟು ಬರ್ಲಿ. ಮದ್ವೆ ಆದ್ಮ್ಯಾಕೆ ಎಲ್ಲೂ ಹೋಗಿಲ್ವಲ್ಲ.
ಇವ್ರ ಜೊತೆಗೆ ಅವ್ರು ಯಾಕೆ? ಬೇಡ ಬುಡಿ ಅತ್ತೆ.
ನಾನು ನಿನ್ನ ಒಪ್ಪಿಗೆ ಕೇಳ್ತಾ ಇಲ್ಲ, ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ತಾ ಇವ್ನಿ. ಪೋಲಾರ ಹೇಳೋದ್ ಬಿಟ್ಟು ಹೋಗಿ ಕರ್ಕೊಂಡ್ ಬಾ.
ಅಮ್ಮಮ್ಮ ಹೇಳ್ತಾ ಇರೋದು ಸರಿಯಾಗೇ ಅದೇ, ನಾವೆಲ್ರೂ ಒಟ್ಟಿಗೆ ಹೋಗ್ಬತ್ತೀವಿ. ಕರಿಯೋಗ್ ಚಿಕ್ಕವು.
ನಿನಗೆ ಹೇಳ್ತಾ ಇರೋದು, ಹೋಗೆ.
ಓಹೋ, ಇವಳು ಹೇಳ್ದಂಗೆ ನಾನ್ ಕೇಳ್ಬಿಡ್ತೀನಿ ಅಂತ ಅನ್ಕೊಂಡ್ಬಿಟ್ಟವಳೆ. ಆ ನನ್ ಮಗ ನೆಟ್ಟಿಗೆ ಮೂತಿ ಮೇಲೆ ತಿವ್ದಿದ್ರೆ ಸರಿ ಹೋಗಿರೋದು, ಬಿಟ್ಟಿದ್ದಕ್ಕೆ ಹಿಂಗ್ ಆಡ್ತವಳೆ. ಲೇ, ನಿನ್ ಎಂಡ್ರನ್ನ ಕರ್ಕೊಂಡು ಅಣ್ಣ ಅತ್ತಿಗೆ ಜೊತೆಗೆ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬ.
ಸರಿ ಅಜ್ಜಿ, ಹೋಗ್ಬಿಟ್ಟು ಬರ್ತೀನಿ.
ಈ ನನ್ನ ಮಗ ಒಬ್ಬ ಅವ್ರಪ್ಪನಂಗೆ ಎಲ್ಲದಕ್ಕೂ ತಲೆ ಆಡಿಸ್ತಾನೆ.
ಏನೇ ಹೇಳಿದ್ದನ್ನ ನೆಟ್ಟಗ್ ಮಾಡಕ್ಕಾಗಲ್ವೇ? ನಿನ್ ಸೊಸೆಯಲ್ಲಿ ಕೂಗ ಅವಳನ್ನ. ಕೂಗೆ.
ಚಂಪಾ, ಲೇ ಚಂಪಾ.
ಏನು ಆಳಿ ಕರ್ದಂಗ್ ಕರಿತಾ ಇದೀಯಾ? ಯಾಕೆ ಈ ಸೊಸೆನ ಕರ್ದಂಗೆ ಕರಿಯಕ್ಕಾಗಲ್ವೇ?
ಇಬ್ರುನುವ ಒಂದೇ ತರ ಕರೆದ್ರೆ ಅವ್ರಿಗೂ ಗೊಂದಲ ಆಯ್ತದಲ್ವೇ ಅತ್ತೆ?
ಅತ್ತೆ, ಚಿಕ್ಕ ಸೊಸೆ ಅಂತ ಕರೀರಿ, ಅವಾಗ ಗೊತ್ತಾಯ್ತದೆ.
ಆ ಹಂಗೆ ಕೂಗು, ಬತ್ತವಳೆ.
ಚಿಕ್ಕ ಸೊಸೆ ಚಂಪಾ, ಗುಡಿಗೆ ಹೋಗ್ಬೇಕು ಬಾರವ್ವ.
ಸರಿ ಅಮ್ಮಮ್ಮ, ನಾವು ಹೋಗ್ಬಿಟ್ಟು ಬರ್ತೀವಿ.
ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಲೇ ಮುಜ್ಕಿ, ನನ್ನ ಬಾಯಿಂದ ಈ ಕೆಲ್ಸದೊಳ್ಳ ಚಿಕ್ಕ ಸೊಸೆ ಅಂತ ಕರ್ಸ್ದೆ ಅಲ್ವಾ?
ಅತ್ತೆ?
ಲೇ ಮೋನ, ನೀನ್ ಇಲ್ಲೇ ಮಂಡ್ಯದ ಹಳ್ಳಿಯವಳೆ ತಾನೆ? ಇನ್ನೇನಾರ ನಿಮ್ಮಪ್ಪ ನಿನ್ನ ಇದೇ ಸ್ಥಳ ಬೆಳ್ಸಿ ಕಳ್ಸೋನೆ ಹೆಂಗೆ?
ಯಾಕತ್ತೆ, ಅಂತದಿಗೆ ಏನಾಯ್ತು?
ನಿಂಗ್ ಏಟ್ ಮದುವೆ ಮಾಡಿ ಅನುಭವ ಐತೆ, ಅಂಥದ್ರಲ್ಲಿ ಯಾವಾಗ ಯಾವ ಶಾಸ್ತ್ರ ಮಾಡ್ಬೇಕು ಅನ್ನೋ ಜ್ಞಾನ ಬೇಡವೆ?
ಅತ್ತೆ, ನೀವ್ ಯಾತ್ರ ಬಗ್ಗೆ ಹೇಳ್ತಿದ್ದೀರಾ, ನಂಗೆ ಅರ್ಥ ಆಯ್ತಾ ಇಲ್ಲ.
ಅಲ್ಲ ಕಣೆ, ಇವತ್ತು ಚಪ್ರಕ್ಕೆ ಶಾಸ್ತ್ರ ಮಾಡ್ಬೇಕು ಅನ್ನೋದು ಮರ್ತ್ಬಿಟ್ಟಿದೀಯಾ?
ಅತ್ತೆ, ಅದು ಈ ಎಲೆಕ್ಷನ್ ಅದು ಇದು ಅಂತ ಗಡಿಬಿಡಿಯಲ್ಲಿ ಈ ವಿಷಯನೇ ಮರ್ತೋಗಿತ್ತು. ಇವತ್ತೇ ಚಂಪಾ ಮತ್ತೆ ಸುಭಾಷನ್ ಕೈಯಲ್ಲಿ ಪೂಜೆ ಮಾಡಿಸ್ಬಿಟ್ಟು ಕಿತ್ತಾಕ್ಸ್ಬಿಡ್ತೀನಿ ಬಿಡಿ.
ನಾವು ಯಾವತ್ತುವೇ ಏನ್ ಮರೆತ್ರು ಆಚಾರ ವಿಚಾರ ಮರಿಬಾರ್ದು ಕಣ್ರೆ. ಒಂದ್ ಮದ್ವೆ ಆಗಿ ಮನೆ ತುಂಬಿಸ್ಕೊಂಡು ಸಂಸಾರ ಶುರು ಮಾಡಿ ಅವ್ರಿಗೆ ಮಗ ಹುಟ್ಟಿ ಬೆಳೆಯೋ ಗಂಟ ಪ್ರತಿಯೊಂದಕ್ಕೂ ಶಾಸ್ತ್ರ ಅನ್ನೋದೈತೆ. ಅದ್ರ ಪ್ರಕಾರ ಮಾಡಿದ್ರೆ ಮನೆಗೂ ಒಳ್ಳೇದು, ಶಾಸ್ತ್ರ ಮಾಡಿಸ್ಕೊಂಡವ್ರಿಗೂ ಒಳ್ಳೇದು.
ಅಜ್ಜಿ, ಮಗು ಹುಟ್ಟಿ ಬೆಳೆಯೋ ಗಂಟನೂವೆ ಶಾಸ್ತ್ರ ಇರ್ತದೆ ಅಂದ್ರಲ್ಲ, ಹಂಗೆ ಈ ಸೀಮಂತಕ್ಕೂ ಶಾಸ್ತ್ರ ಏನಾದ್ರೂ ಇರ್ತದೆ?
ಮತ್ತೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ರೀತಿ ರಿವಾಜು ಅನ್ನೋದು ಇರುತ್ತೆ. ಅದರಲ್ಲೂ ಸೀಮಂತ ಕಾರ್ಯಕ್ರಮ ಅಂದ್ರೆ ಅದಕ್ಕೆ ವಿಶೇಷವಾದ ಮಹತ್ವನೇ ಇರುತ್ತೆ. ಒಂದ್ ಹೆಣ್ಣು ಮಗುವಿಗೆ ಜನ್ಮ ಕೊಡೋದು ಅಂದ್ರೆ ಅದು ಬರೀ ತಾಯಿ ಆಗೋದು ಮಾತ್ರ ಅಲ್ಲ, ಅವಳಿಗೆ ಪುನರ್ಜನ್ಮ ಸಿಕ್ಕಂಗೆ. ಅದಕ್ಕೆ ಅವಳಿಗೆ ಸೀಮಂತ ಮಾಡಿ ಅರಸಿ ಆರೈಸೋದು.
ಹಂಗಾರೆ ಅಜ್ಜಿ, ಇವಾಗ ನಾವೇನಾದ್ರೂ ಸೀಮಂತ ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ರೆ ಅದಕ್ಕೆಲ್ಲ ಏನೇನ್ ತಕೊಂಡ್ ಹೋಗ್ಬೇಕು?
ಅವು ಸೀರೆ, ಬಳೆ, ಅರಿಶಿಣ, ಕುಂಕುಮ, ಮಡಿ ತುಂಬೋ ಸಾಮಾನುಗಳು, ತಟ್ಟೆ ತುಂಬೋ ಸಾಮಾನುಗಳು ಎಲ್ಲ ತಗೊಂಡೋಗ್ಬೇಕು.
ಅಲ್ಲ ಕಣವ ಮುದ್ದು ಸೊಸೆ, ಏನು ಇದ್ದಕ್ಕಿದ್ದಂಗೆ ಸೀಮಂತದ ಬಗ್ಗೆ ಕೇಳ್ತಾ ಇದೀಯಾ? ನಾನ್ ಕೇಳ್ತಾ ಇರೋದು ನಿನ್ನನ್ನೇ. ಏಳು.
ಚಿಕ್ಕತ್ತೆ, ಅದು ನನ್ನ ಫ್ರೆಂಡು ಸೀಮಂತ ಇತ್ತು, ಅದಕ್ಕೆ ನನ್ನ ಮತ್ತೆ ಗೌಡ್ರನ್ನ ಕರ್ದೋಳೆ. ಅದಕ್ಕೆ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ನನಗ್ ಗೊತ್ತಿಲ್ಲ, ಅದಕ್ಕೆ ಕೇಳ್ದೆ.
ಕರ್ದವ್ರು ಅಂದ್ರೆ ನೀವು ಹೋಗ್ಬಿಟ್ಟು ಮೂವಿ ಮಾಡ್ಬಿಟ್ಟು ಬನ್ನಿ, ಅದು ಬಿಟ್ಟು ನೀವೇ ಎಲ್ಲ ಯಾಕೆ ತಗೊಂಡೋಗ್ಬೇಕು?
ಸದ್ಯಕ್ಕೆ ಅವಳ ಗಂಡ ಬಿಟ್ರೆ ಅವಳಿಗೆ ಅಂತ ಯಾರೂ ಇಲ್ಲ ಅಜ್ಜಿ.
ಯಾರು ಇಲ್ಲ ಅಂದ್ರೆ ಅಪ್ಪ ಅವ್ವ ಇಲ್ದೇ ಇರೋ ಅನಾಥೆನೆ.
ಒಂಥರ ಹಂಗೆಯ ಪಾಪ. ಈಗ ಅದನ್ನೆಲ್ಲ ತಂದ್ಕೊಡಕ್ಕೆ ಅವಳಿಗೆ ಯಾರಿದ್ದಾರೆ ಹೇಳಿ?
ಹಂಗಾರೆ ಈ ಶಾಸ್ತ್ರ ಏನಾದ್ರೂ ಮಾಡ್ದೆ ಹೋದ್ರೆ ಅವ್ರಿಗೆ ಒಳ್ಳೇದಾಗಕ್ಕಿಲ್ವೇ?
ಒಳ್ಳೇದಾಗಕ್ಕಿಲ್ಲ ಅಂತೇನಿಲ್ಲ, ಆದ್ರೆ ಶಾಸ್ತ್ರ ಮಾಡೋದ್ರಿಂದ ನಾಲ್ಕಾರು ಜನರ ಆಶೀರ್ವಾದ ಸಿಗುತ್ತೆ. ಹಂಗೆ ತುಂಬಿದ ಗರ್ಭಿಣಿಗೆ ಖುಷಿನೂ ಆಯ್ತದೆ.
ಪಾಪ ಅವಳಿಗ ಅದೃಷ್ಟ ಇಲ್ವಲ್ಲ ಅಜ್ಜಿ.
ವಿದ್ಯಾ, ಯಾಕಂಗ್ ಹೇಳ್ತೀಯಾ? ಈಗ ನೀನೇ ಇದ್ಯಾ ಅಲ್ವಾ, ನೀನೇ ಏನೇನ್ ಬೇಕು ಅಂತ ಅವಳಿಗೆ ತಗೊಂಡೋಗ್ ಕೊಡು.
ಅತ್ತೆ, ಏನೇನ್ ತಕೊಂಡ್ ಹೋಗ್ಬೇಕು ಅಂತ ನನಗ್ ಸರಿಯಾಗಿ ಗೊತ್ತಿಲ್ಲ.
ಮೋನಾ, ಅದೇನೋ ಅವ್ವ ಅಪ್ಪ ಇಲ್ದೇ ಇರೋ ಮಗು ಅಂತ ಹೇಳ್ತವಳೆ, ನೀನೇ ತಾಯಿ ಸ್ಥಾನದಲ್ಲಿ ನಿಂತ್ಬಿಟ್ಟು ಅದೇನೇನ್ ಬೇಕೋ ಎಲ್ಲ ತರಿಸ್ಬಿಟ್ಟು ವ್ಯವಸ್ಥೆ ಮಾಡಿ ಕಳಿಸ್ಬಿಡವ್ವ. ಲೇ ಇದ್ಯಾ, ಇದ್ನೆಲ್ಲ ನಾನ್ ನಿಂಗೆ ಯಾಕೆ ಹೇಳ್ತಾ ಇವ್ನಿ ಅಂತ ನಿಂಗೆ ಗೊತ್ತಾ?
ಯಾಕಜ್ಜಿ?
ಈಗ ನಡೀತಾ ಇರೋದು ನಿನ್ನ ಗೆಳತಿ ಸೀಮಂತ, ಹಂಗೆ ನಿನ್ನ ಸೀಮಂತನೂ ಬಿರ್ನೆ ನಡೀಲಿ ಅನ್ನೋ ಆಸೆಯಿಂದ. ಏ, ಬರೀ ನಾಚ್ಕೊಂಡ್ರೆ ಆಗಕ್ಕಿಲ್ಲ, ನೀನು ನಮ್ಮ ಮಟ್ಟಿಗೆ ವಾರಸ್ದಾರನ ಕೊಟ್ಬಿಡು.
ಸರಿ ಅಜ್ಜಿ.
ಹಿಂಗೆ ಬರೀ ತಲೆ ಅಲ್ಲಾಡ್ಸ್ಕೊಂಡು ತಡ ಮಾಡಿದ್ರೆ ಸ್ವಂಟ ಮುರಿದ್ಬಿಡ್ತೀನಿ ಆಟೆ. ಅದ್ಯಾರ್ದೋ ಸೀಮಂತ ಅಂದಿಯಲ್ಲ, ಅವಳನ್ನ ನಮ್ ಮನೆ ಮಗಳು ಅನ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಬಿಟ್ ಬಾ ಆತಾ.
Thanks ಅಜ್ಜಿ.
ಅದನ್ನೇ ಕನ್ನಡದಲ್ಲಿ ಹೇಳಕ್ ಆಗಕ್ಕಿಲ್ವೇ? ಅದೇನು ಟಾಂಗು ಪಾಂಗು? ಸರಿ ಸರಿ, ಕೆಲ್ಸ ಮಾಡಿ.
ಏನಿ ಮೂರಡಿ ಸುತ್ತಿ ಬಳಸಿ ಮುದ್ಕಿ ತವ ವಿಚಾರ ಬಾಯ್ ಬಿಡ್ಸ್ಕೊತಾವಳಲ್ಲ.